ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಕರ ಸಂಕ್ರಾಂತಿಯ ದಿನದಂದು ಪೂಜಾ ಸಮಯ, ಸ್ನಾನ, ಸೂರ್ಯ ದೇವನಿಗೆ ಅರ್ಘ್ಯಬಿಡುವುದು, ನೈವೇದ್ಯ, ದಾನ, ಆಚರಣೆಯ ವಿಚಾರ ಇವುಗಳ ಬಗ್ಗೆ ಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ಜನವರಿ 13ನೇ ತಾರೀಕು ಹುಣ್ಣಿಮೆಯ ಜೊತೆಗೆ ಧನುರ್ಮಾಸ ಕೂಡ ಮುಗಿಯಲಿದೆ. ಹುಣ್ಣಿಮೆಯಂದು ಭೋಗಿ ಹಬ್ಬ ಅಂತ ಕೂಡ ಆಚರಣೆ ಮಾಡ್ತಾರೆ. ಇನ್ನು ಜನವರಿ 14ನೇ ತಾರೀಕು ಮಕರ ಸಂಕ್ರಾಂತಿಯನ್ನು ನಾಡಿನೆಲ್ಲೆಡೆ ಆಚರಿಸಲಾಗುತ್ತೆ. ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ತನ್ನ ಸ್ಥಾನ ಬದಲಾವಣೆಯನ್ನು ಮಾಡುತ್ತಾನೆ. ಇಡೀ ಜಗತ್ತಿಗೆ, ಜೀವರಾಶಿಗಳಿಗೆ ಬೆಳಕು ಕೊಡುವ ಪ್ರತ್ಯಕ್ಷ ದೈವ ಅಂತಾನೆ ಕರೆಯಲ್ಪಡುವ ಸೂರ್ಯನು ರಾಶಿಚಕ್ರದಲ್ಲಿ 10ನೇ ಮನೆಯಾದ, ಅಂದರೆ ತನ್ನ ಮಗನ ಮನೆಯಾದ ಶನಿಯ ಮನೆಗೆ ಪ್ರವೇಶಿಸುವ ಪುಣ್ಯಕಾಲವನ್ನು ಮಕರ ಸಂಕ್ರಾಂತಿ ಅಂತ ಕರೆಯುತ್ತಾರೆ. ಹಾಗೆ ಪುರಾಣಗಳ ಪ್ರಕಾರವಾಗಿ ಆದಿಶಕ್ತಿಯು ಇದೇ ದಿನದಂದು ಸಂಕರಾಸುರ ಎಂಬ ರಾಕ್ಷಸನನ್ನು ವಧೆ ಮಾಡಿದ ದಿನ ಎಂದು ಕೂಡ ಹೇಳಲಾಗಿದೆ. ಇನ್ನು ಇಷ್ಟು ದಿನ ಪೂರ್ತಿ ಒಂದು ತಿಂಗಳ ಕಾಲ ಧನುರ್ಮಾಸವನ್ನು ದೇವತೆಗಳ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಲಾಗಿತ್ತು. ಈ ಮಕರ ಸಂಕ್ರಾಂತಿಯಿಂದ ಉತ್ತರಾಯಣ ಪ್ರಾರಂಭವಾಗುತ್ತೆ. ಅಂದರೆ ದೇವತೆಗಳಿಗೆ ಇದು ಹಗಲು ಎಂದರ್ಥ. ಇದರ ಪೂರ್ತಿ ವಿವರಣೆಯನ್ನು ನಾನು ತಿಳಿಸುವ ಮೊದಲು ಪೂಜಾ ಸಮಯ ತಿಳಿಸ್ತಿದ್ದೀನಿ ನೋಡಿ. ಜನವರಿ 14ನೇ ತಾರೀಕು ಮಂಗಳವಾರ ಮಕರ ಸಂಕ್ರಾಂತಿ ಹಬ್ಬ ಇದೆ. ಸೂರ್ಯ ಉದಯದ ಸಮಯ ಬೆಳಗ್ಗೆ 6:46ಕ್ಕೆ, ಹಾಗೆ ಅಸ್ತ ಕೂಡ ಸಂಜೆ 6:12ಕ್ಕೆ. ಸೂರ್ಯನ ರಾಶಿ ನೋಡೋದಾದರೆ ಬೆಳಗ್ಗೆ 9:03ಕ್ಕೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸಲಿದ್ದಾನೆ. ಇದು ನಮಗೆ ಸಂಕ್ರಮಣ ಕಾಲ ಅಂತಲೇ ಕರಿತೀವಿ. ಇನ್ನು ಇವತ್ತು ಯೋಗ ವಿಷ್ಕುಂಭ ಯೋಗ ಇರುತ್ತೆ. ಕರಣ ಬಾಲವಕರಣ, ಸೌರ ಮಕರ. ರಾಹುಕಾಲ ಮಧ್ಯಾಹ್ನ 3:19ದಿಂದ 4:45ವರೆಗೆ ರಾಹುಕಾಲ ಇರುತ್ತೆ. ಇನ್ನು ನೀವು ಪೂಜೆ ಆಗಲಿ ಅಥವಾ ಸ್ನಾನ ಆಗಲಿ ಯಾವ ಟೈಮಿಗೆ ಮಾಡಬೇಕು ಅಂತ ಹೇಳಿದ್ರೆ 9:03ರಿಂದ 10:40 ಬೆಳಗ್ಗೆ ಪೂಜೆ ಸ್ನಾನ ಎಲ್ಲ ಮಾಡ್ಕೋಬೇಕಾಗುತ್ತೆ. ಅಥವಾ ಅದಾಗಿಲ್ಲ ಅಂತೇಳಿದ್ರು ಹಬ್ಬ ಇರೋದ್ರಿಂದ ನಂತರದಲ್ಲೂ ಕೂಡ ಮಾಡ್ಕೋಬೋದು.
ಮಕರ ಸಂಕ್ರಾಂತಿಯ ದಿನ ಪ್ರತಿಯೊಬ್ಬರು ಸೂರ್ಯ ನಮಸ್ಕಾರ ಮಾಡಬೇಕು. ನಂತರ ಮನೆಯಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ನೈವೇದ್ಯಕ್ಕೆಲ್ಲ ನೀವು ಏನು ಅಡುಗೆ ಮಾಡಿರ್ತೀರ ಅದನ್ನ ಇಡ್ಬೋದು. ನಂತರ ಸೂರ್ಯನ ಬೆಳಕು ನಿಮ್ಮ ಮನೇಲಿ ಯಾವ ಜಾಗದಲ್ಲಿ ಬೀಳುತ್ತೆ ಅಂತ ನೋಡ್ಕೊಳ್ಳಿ. ಹೊರಗಂದರೆ ಹೊರಗಡೆ ಮಾಡಿ, ಟೆರೆಸ್ ಅಂದರೆ ಟೆರೆಸಲ್ಲಾದರೂ ನೀವು ಹೋಗಿ ಅರ್ಘ್ಯ ಬಿಡ್ಬೋದು. ನೀವು ಮನೆಯಲ್ಲಿ ಏನೆಲ್ಲ ನೈವೇದ್ಯ ಮಾಡಿರ್ತೀರ, ಪೊಂಗಲಾಗಲಿ, ಗೆಣಸು, ನೀವೇನು ಕಡಲೆಕಾಯಿ ಏನಾದರೂ ಬೇಯಿಸಿರ್ತೀರಲ್ಲ, ಅವರೆಕಾಯಿಯಿಂದ ಮಾಡಿದಂಥ ಪದಾರ್ಥಗಳು ಏನಾದರೂ ಅಷ್ಟೇ ಮಾಡಿದ್ದು ತಗೋಗಿ ನೀವೇನು ಮಾಡಬೇಕು, ಮೊದಲು ಸೂರ್ಯ ಎಲ್ಲಿ ಬೆಳಕು ಬೀಳುತ್ತೆ ಅಲ್ಲೊಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಳ್ಳಿ. ಅಂದರೆ ಸೂರ್ಯನ ರಂಗೋಲಿ ಆದರೂ ಹಾಕ್ಕೋಬೋದು ಅಥವಾ ಪದ್ಮದಳದ ರಂಗೋಲಿ ಆದರೂ ಹಾಕ್ಕೊಳ್ಳಿ, ಅಷ್ಟಪದ್ಮದಳ ರಂಗೋಲಿ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಅದ್ರ ಮೇಲೆ ಒಂದು ಮಣೆ ಇಡಿ. ಮಣೆ ಇಟ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಒಂದು ಬಾಳೆ ಎಲೆ ಇಟ್ಟು ಅದಕ್ಕೆ ಪೊಂಗಲಾಗಲಿ ನೀವೇನು ನೈವೇದ್ಯ ಮಾಡಿರ್ತೀರ ಪ್ರತಿಯೊಂದನ್ನು ಅದರಲ್ಲಿ ಇಡಬೇಕಾಗುತ್ತೆ. ನೈವೇದ್ಯಕ್ಕೆ ಏನು ಅಡುಗೆ ಮಾಡಿರ್ತೀರ ಅದನ್ನೆಲ್ಲ ಯಾವುದೇ ಕಾರಣಕ್ಕೂ ನೀವು ಟೇಸ್ಟ್ ಮಾಡೋ ಹಾಗಿಲ್ಲ, ಅದನ್ನ ದೇವರಿಗೆ ಅರ್ಪಿಸಬೇಕಾಗುತ್ತೆ. ನಂತರ ಒಂದು ಚೊಂಬಲ್ಲಿ ನೀರು ಕೂಡ ಇಡಬೇಕಾಗುತ್ತೆ. ನಂತರ ಅದೆಲ್ಲ ಇಟ್ಟು ದೇವರಿಗೆ ನೀವು ಹೆಂಗೆ ಪೂಜೆ ಮಾಡ್ತೀರಾ ಅದೇ ಥರ ಸೂರ್ಯನ ಪೂಜೆ ಮಾಡಿ. ನಂತರ ಒಂದು ಚೊಂಬಲ್ಲಿ ನೀರು ತಗೊಳ್ಳಿ. ಆ ಚೊಂಬಲ್ಲಿ ನೀರು ಇಟ್ಕೊಂಡು ಒಂದು ಸ್ವಲ್ಪ ಅಕ್ಷತೆ, ರೆಡ್ ಕಲರ್ದ ಯಾವುದಾದ್ರೂ ಹೂವಾಗಿರ್ಬೋದು, ತಗೊಂಡು ಸೂರ್ಯದೇವನಿಗೆ ನಮಸ್ಕಾರ ಮಾಡಿಕೊಂಡು ನೀವು ಅರ್ಘ್ಯ ಬಿಡಬೇಕಾಗುತ್ತೆ. ಇದಿಷ್ಟು ಮಾಡಿ ನೀವು ನಂತರ ಊಟ ಎಲ್ಲ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಎಲ್ಲ ಬೇಗ ನಿವಾರಣೆ ಆಗುತ್ತೆ. ಆಮೇಲೆ ಕೆಲಸದಲ್ಲಿ ನಿಮಗೇನಾದರೂ ಅಡೆತಡೆಗಳಿದ್ದರೆ ಅದು ನಿವಾರಣೆ ಆಗುತ್ತೆ. ಈ ಥರದೊಂದು ಕೆಲಸ ಮಾಡ್ಕೊಳ್ಳಿ. ಬನ್ನಿ ಈಗ ನಾವು ಮಕರ ಸಂಕ್ರಾಂತಿಯ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಂದು ಹಬ್ಬಕ್ಕೂ ಆಗಲಿ ಅದರದ್ದೇ ಆದ ಕತೆಗಳಿರುತ್ತೆ, ಅದರದ್ದೇ ಆದ ಮಹತ್ವ ಇರುತ್ತೆ. ಅಂಥ ಮಹತ್ವನ ನಾವು ಇವತ್ತು ನಿಮಗೆ ಹೇಳ್ತಿದ್ದೀನಿ. ಉತ್ಸಾಹ ಮತ್ತು ಚೈತನ್ಯ ಕರುಣಿಸುವ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಸೂರ್ಯನು ಕರ್ಕಾಟಕದಿಂದ ಆರಂಭಿಸಿದ ಮಕರ ರಾಶಿಯವರೆಗೆ ಚಲಿಸುವ ಕಾಲವು ದಕ್ಷಿಣಾಯಣ ಅಂತ ಆಗಿರುತ್ತೆ. ಮಕರ ಸಂಕ್ರಮಣದಿಂದ ಕರ್ಕಾಟಕವರೆಗಿನ ಚಲನೆಯ ಕಾಲವು ಉತ್ತರಾಯಣ ಅಂತ ಕರೀತಾರೆ. ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತೆ. ಈ ಸಮಯದಲ್ಲಿ ಮೃತರಾದವರು ಸ್ವರ್ಗಕ್ಕೆ ಹೋಗುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಕೂಡ ಆಯನಗಳ ಬಗ್ಗೆ ಉತ್ತರಾಯಣವೇ ಶ್ರೇಷ್ಠ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಕುರುಕ್ಷೇತ್ರದ ಯುದ್ಧದಲ್ಲಿ ಭೀಷ್ಮ ಪಿತಾಮಹರು ಯಮಯಾತನೆ ಅನುಭವಿಸಿದ್ದರೂ ಕೂಡ ದಕ್ಷಿಣಾಯಣದಲ್ಲಿ ತನ್ನ ದೇಹವನ್ನು ತ್ಯಜಿಸಲು ಅವರು ಇಚ್ಛೆ ಪಡಲ್ಲ. ಉತ್ತರಾಯಣದ ಪುಣ್ಯಕಾಲದವರೆಗೂ ಅರ್ಜುನ ನಿರ್ಮಿಸಿದ ಬಾಣಗಳ ಮಂಚದ ಮೇಲೆ ದಿನಗಳನ್ನು ಕಳೆದಿದ್ದು ನಾವು ಸೀರಿಯಲ್ ಟಿವಿಲೆಲ್ಲ ನೋಡಿರ್ತೀವಿ. ಅವರು ಇಚ್ಛಾಮರಣವನ್ನು ಹೊಂದ್ತಾರೆ. ಆ ಸಮಯವು ಉತ್ತರಾಯಣವೇ ಆಗಿತ್ತು. ಅಲ್ಲದೇ ಬ್ರಹ್ಮನು ಈ ಜಗತ್ತಿನ ಸೃಷ್ಟಿಯನ್ನು ಪ್ರಾರಂಭಿಸಿದ್ದು ಕೂಡ ಉತ್ತರಾಯಣ ಕಾಲದಲ್ಲೇ. ಶಿವ ಮತ್ತು ಪಾರ್ವತಿಯರು ವಿವಾಹವಾಗಿದ್ದು, ಇಂದ್ರನಿಗೆ ಗೌತಮರು ಶಾಪ ವಿಮೋಚನೆ ಮಾಡಿದ್ದು, ನಾರಾಯಣನು ವರಾಹ ಅವತಾರದಿಂದ ಭೂಮಿಯ ಮೇಲೆ ಪಾದಸ್ಪರ್ಶ ಮಾಡಿದ್ದು, ಸಮುದ್ರ ಮಂಥನದಲ್ಲಿ ಮಹಾಲಕ್ಷ್ಮಿಯು ಅವತರಿಸಿದ್ದು ಕೂಡ ಉತ್ತರಾಯಣ ಕಾಲದಲ್ಲಿಯೇ. ಹಾಗಾಗಿ ಬಹುತೇಕ ವಿವಾಹಗಳು, ನಾಮಕರಣ, ಚೌಲ ಉಪನಯನ ಮತ್ತು ಗೃಹ ಪ್ರವೇಶಗಳು, ಶುಭ ಸಮಾರಂಭಗಳು ಮುಂತಾದವುಗಳನ್ನೆಲ್ಲ ಉತ್ತರಾಯಣ ಕಾಲದಲ್ಲೇ ಮಾಡುತ್ತಾರೆ. ನಮಗೆ ದಕ್ಷಿಣಾಯಣದಲ್ಲಿ ಹಬ್ಬಗಳು, ವ್ರತಗಳು ಈ ಥರನೇ ಬರುತ್ತೆ. ನಾವು ಈಗಾಗಲೇ ಆಚರಿಸ್ಕೊಂಡೇ ಬಂದಿದ್ದೀವಿ. ಇನ್ನು ಏನಿದ್ರೂ ಅದೇ ಶುಭ ಕಾರ್ಯಗಳು, ಗೃಹ ಪ್ರವೇಶ, ಮದುವೆ, ಮುಂಜಿ ಇಂಥ ಕಾರ್ಯಗಳನ್ನ ಮಾಡ್ತೀವಿ. ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನು ಬಹಳ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಲಾಗುತ್ತದೆ. ದನಕರುಗಳಿಗೆ ಸ್ನಾನ ಮಾಡಿಸಿ, ಕೊಟ್ಟಿಗೆ ಶುಚಿಗೊಳಿಸಿ, ರೈತರು ತಾವು ಬೆಳೆದ ಬೆಳೆಗಳನ್ನು ರಾಶಿ ರಾಶಿಯಾಗಿ ಕಣಜಗಳಲ್ಲಿ ಹಾಕಿ ಅದಕ್ಕೆ ಪೂಜೆ ಮಾಡಿ ಸುಗ್ಗಿ ಹಬ್ಬ ಅಂತ ಆಚರಿಸ್ತಾರೆ. ಎಳ್ಳು, ಬೆಲ್ಲ, ಕೊಬ್ಬರಿ, ಹುರಿಗಡಲೆ ಮತ್ತು ಕಡಲೆಕಾಯಿ ಬೀಜದ ಮಿಶ್ರಣ ಜೊತೆಗೆ ಸಕ್ಕರೆಯ ಪಾಕದಿಂದ ತಯಾರಿಸಿದ ಸಕ್ಕರೆ ಅಚ್ಚು ಮತ್ತು ಕಬ್ಬನ್ನು ಇಟ್ಟು ಪೂಜಿಸ್ತಾರೆ. ಇನ್ನು ಸಂಕ್ರಾಂತಿ ಹಬ್ಬದಲ್ಲಿ ಪೊಂಗಲ್ ವಿಶೇಷತೆ ಏನು ಅಂತ ಹೇಳೋದಾದರೆ, ಪ್ರತಿಯೊಬ್ಬರ ಮನೇಲಿ ಪೊಂಗಲ್ ಅನ್ನೋದು ಮಾಡೇ ಮಾಡ್ತಾರೆ. ತಾವು ಬೆಳೆದಂತಹ ಅಕ್ಕಿಯಲ್ಲಿ, ಅಂದರೆ ಹೊಸ ಅಕ್ಕಿಯಲ್ಲಿ ಹುಗ್ಗಿ ಅಂದರೆ ಪೊಂಗಲ್ ಈ ದಿನ ವಿಶೇಷವಾಗಿ ಎಲ್ಲರ ಮನೆಯಲ್ಲೂ ಕೂಡ ಮಾಡ್ತಾರೆ. ಹಾಗೆ ಇದನ್ನ ನೈವೇದ್ಯಕ್ಕೂ ಕೂಡ ಇಡ್ತಾರೆ. ಇನ್ನು 2025 ಮಕರ ಸಂಕ್ರಾಂತಿಯ ಫಲ ನೋಡೋಣ ಬನ್ನಿ. ಈ ವರ್ಷ ನಮಗೆ ದೇವಿಯು ಯಾವ ರೀತಿ ಕರುಣಿಸ್ತಾಳೆ ಅಂತ ನೋಡೋಣ.
2025 ಜನವರಿ 14ನೇ ತಾರೀಕು ಪುಷ್ಯ ಕೃಷ್ಣ ಪಾಡ್ಯ ಮಂಗಳವಾರ ಸಾಯಂಕಾಲ 4:42 ಸಮಯದಲ್ಲಿ ಪುನರ್ವಸು ನಕ್ಷತ್ರವಿರುತ್ತೆ. ವಿಷ್ಕುಂಭ ಯೋಗ, ಕೌಲವ ಕರಣ, ವೃಷಭ ಲಗ್ನದಲ್ಲಿ ಸೂರ್ಯನು ನಿರ್ಣಯ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ಸಂಕ್ರಾಂತಿಯ ಕುಮಾರಿಯ ಹೆಸರು ಮಹೋದರಿ ಅಂತ. ಚಂದನ ಲೇಪಿತಳಾಗಿ ಹಸಿರು ವಸ್ತ್ರ ಧರಿಸಿ ಬೆಳ್ಳಿ ಭೂಷಣ ಮತ್ತು ಮುತ್ತುಗಳಿಂದ ಅಲಂಕೃತಳಾಗಿ ಬಕುಲ ಪುಷ್ಪವನ್ನು ಇಟ್ಟುಕೊಂಡು ತಾಮ್ರದ ಪಾತ್ರೆಯಲ್ಲಿ ಭಿಕ್ಷೆಯೊಂದಿಗೆ ಖಡ್ಗವನ್ನು ಹಿಡಿದು ಹಂದಿ ವಾಹನವನ್ನೇರಿ ಕುಳಿತು ಎತ್ತುವನ್ನು ಉಪವಾಹನವಾಗಿ ಮಾಡಿಕೊಂಡು ನೈಋತ್ಯ ದಿಕ್ಕಿನಲ್ಲಿ ದೃಷ್ಟಿಯಿಟ್ಟು ಉತ್ತರದಿಂದ ದಕ್ಷಿಣಕ್ಕೆ ಸಂಚರಿಸುತ್ತಾಳೆ. ಬಿಟ್ಟು ಬರುತ್ತಿರುವ ದಿಕ್ಕಿನಲ್ಲಿ ಸೌಖ್ಯ ಮತ್ತು ಹೋಗುವ ಹಾಗೂ ನೋಡುವ ದಿಕ್ಕುಗಳಿಗೆ ತೊಂದರೆಯಾಗಬಹುದು. ಕಳ್ಳರಿಗೆ ಸುಖವು, ವೈಶ್ಯರಿಗೆ ಅಂದರೆ ವರ್ತಕರಿಗೆ ನಷ್ಟಗಳು ಉಂಟಾಗಬಹುದು. ಇದು ದೇವಿ ಈ ರೀತಿಯಾಗಿ ಫಲ ಕೊಡ್ತಾ ಇದ್ದಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಕರ ಸಂಕ್ರಾಂತಿಯ ಸವಿಸ್ತರವಾದಂತಹ ವಿವರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಮಕರ ಸಂಕ್ರಾಂತಿಯು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.